ಬಿಎಸ್ವೈಗೆ Keladi Shivappa ನಾಯಕ ಪ್ರಶಸ್ತಿ ಗರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ. ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಶಿವಮೊಗ್ಗ ಘಟಕದ ವತಿಯಿಂದ ಮಾಜಿ ಮುಖ್ಯಮಂತ್ರಿ B.S. Yadiyurappa ಗೆ Keladi Shivappa ನಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಕಳೆದ ಎಂಟು ವರ್ಷಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾದ ಸೇವೆ ಸಲ್ಲಿಸಿದ ಮಹನೀಯರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಈ ಬಾರಿ ಪ್ರಶಸ್ತಿಯನ್ನ ಶಿವಮೊಗ್ಗದ ಹಾಗೂ ರಾಜ್ಯದ ಅಭಿವೃದ್ಧಿಯ ಹರಿಕಾರ, ರೈತ ನಾಯಕ, ಮಾಜಿ ಮುಖ್ಯಮಂತ್ರಿ B.S. Yadiyurappa ಗೆ ನೀಡಿ ಗೌರವಿಸಲಾಗಿದೆ. ಕುವೆಂಪು ರಂಗಮಂದಿರದಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ನೆರವೇರಿಸಿದರು. ಹಿರಿಯ ಸಾಹಿತಿ ಗೋರು ಚನ್ನಬಸಪ್ಪ ಕಾರ್ಯಕ್ರಮದ ಆಶಯ ನುಡಿಗಳನ್ನಾಡಿದ್ರು. ಬೆಕ್ಕಿನ ಕಲ್ಮಠದ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿ, ಬಸವ ಕೇಂದ್ರದ ಶ್ರೀ ಬಸವ ಮರಳಸಿದ್ದ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿದ್ರು.
ಸ್ವಾಮೀಜಿಗಳು ರಾಜಕೀಯ ಹಾಗೂ ವೀರಶೈವ ಮುಖಂಡರಿಂದ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ ಬಳಿಕ ಮಾಜಿ ಸಿಎಂ B.S. Yadiyurappa ಏನ್ ಹೇಳಿದ್ರು ಹಾಗೂ ಕಾರ್ಯಕ್ರಮದ ಕೆಲವೊಂದಿಷ್ಟು ತುಣುಕುಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ಗೋರೂರು ಚನ್ನಬಸಪ್ಪನವರು ಬಹಳ ಸವಿಸ್ತಾರವಾಗಿ ನನ್ನ ಬಗ್ಗೆ ಅನೇಕ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅವರು ಒಬ್ಬ ಹಿರಿಯ ಸಾಹಿತಿಗಳಾಗಿ ನನ್ನ ಮೇಲೆ ಇಟ್ಟಿರುವಂಥ ಒಂದು ಗೌರವದ ಪ್ರತೀಕವಾಗಿ ಒಳ್ಳೆಯ ಮಾತುಗಳನ್ನು ನನ್ನ ಬಗ್ಗೆ ಆಡಿದ್ದಾರೆ. ಅವ್ರು ಹೇಳಿದ ಎಲ್ಲ ಗುಣಗಳು ನನ್ನಲ್ಲಿ ಇದೆ ಅಂತಲ್ಲ, ಅವರೇನು ಅಪೇಕ್ಷೆ ಇದೆ ಆ ಗುಣಗಳನ್ನು ಬೆಳೆಸ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅನ್ನೋ ಭರವಸೆಯನ್ನು ಈ ಸಮಯದಲ್ಲಿ ನಾನು ನಿಮಗೆ ಕೊಡೋಕ್ಕೆ ಇಚ್ಛೆ ಪಡ್ತೇನೆ. ಇನ್ನೂ ಇಬ್ಬರು ಪೂಜ್ಯರು ಮಾತನಾಡೋರಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಹದಿನಾರನೇ ಶತಮಾನದಲ್ಲಿ Keladi Shivappa ನಾಯಕ ಮನೆತನ ಶಿವಮೊಗ್ಗದ ಹೆಮ್ಮೆ. ವಿಜಯನಗರ ಸಾಮ್ರಾಜ್ಯದ ನಂತರ ಕನ್ನಡದ ಮಲೆನಾಡು ಹಾಗೂ ಕರಾವಳಿ ಪ್ರದೇಶದಲ್ಲಿ Keladi Shivappa ನಾಯಕ ಮನೆತನ ತುಂಬ ಪ್ರಸಿದ್ಧಿ ಪಡೆದ ರಾಜಮನೆತನವಾಗಿತ್ತು. ಶಿವಪ್ಪನಾಯಕರು ಹದಿನಾರನೇ ಶತಮಾನದಲ್ಲೇ ಕೃಷಿ ಭೂಮಿಗೆ ಬೆಳೆ ಆಧಾರಿತ ಹಾಗೂ ನೀರಾವರಿ ಆಧಾರಿತ ತೆರಿಗೆ ಪದ್ಧತಿಯಾದ ಶಿಸ್ತು ಜಾರಿಗೆ ತಂದದ್ದು ಇದೀಗ ಪ್ರಸ್ತುತವಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಶಿವಮೊಗ್ಗದ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯಕ್ಕೆ Keladi ಚೆನ್ನ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ನಾಮಕರಣ ಮಾಡಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿದ್ದೇವೆ. ನಾನು ಮುಖ್ಯಮಂತ್ರಿಯಾಗಿದ್ದಾಗ ಶಿವಮೊಗ್ಗದಲ್ಲಿರುವ Keladi Shivappa ನಾಯಕರ ಅರಮನೆಯನ್ನು ಪ್ರವಾಸೋದ್ಯಮ ಇಲಾಖೆಯ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿ ಮಾಡಿದ್ದೇವೆ. ಶಿವಮೊಗ್ಗ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನನ್ನ ಶಕ್ತಿ ಮೀರಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಜನರ ಆಶೀರ್ವಾದದಿಂದ ಈ ನಾಡನ್ನು ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ಸಾಧ್ಯವಾಗಿದೆ.
ನಾಡಿನ ಉದ್ದಗಲಕ್ಕೆ ನಮ್ಮ ಪೂಜ್ಯರುಗಳು ಧರ್ಮ ಪ್ರಜ್ಞೆಯನ್ನು, ರಾಷ್ಟ್ರ ಪ್ರಜ್ಞೆಯನ್ನು, ಸಮಾಜ ಪ್ರಜ್ಞೆಯನ್ನು ಮೂಡಿಸುವಂಥ ನಿರಂತರ ಪ್ರಯತ್ನದಲ್ಲಿರುವಂಥ ಈ ಸಂದರ್ಭದಲ್ಲಿ ನಾವು ಮಾಡ್ತಿರುವಂಥ ಕೆಲಸ ಅತ್ಯಂತ ಕಡಿಮೆ ಆಗಿರುವಂಥದ್ದು, ಅತ್ಯಲ್ಪವಾಗಿರುವಂಥದ್ದು. ಆದರೆ ದೊಡ್ಡವರ ಪೂಜ್ಯರ ಆಶೀರ್ವಾದ ಇದ್ದಾಗ ಮಾತ್ರ ಇನ್ನೂ ಹೆಚ್ಚು ಒಳ್ಳೆಯ ಕೆಲಸ ಮಾಡುವಂಥ ಶಕ್ತಿ ಬರುತ್ತೆ ಅಂತ ನಾನು ಭಾವಿಸಿದ್ದೇನೆ. ಈ ಸಂದರ್ಭದಲ್ಲಿ ನನ್ನ ಮೇಲಿಟ್ಟಿರುವಂಥ ಪ್ರೀತಿ ವಿಶ್ವಾಸಕ್ಕೆ ಗೋರೂರು ಚನ್ನಬಸಪ್ಪನವರು ಈಗಾಗಲೇ ನನ್ನ ಬಗ್ಗೆ ಮಾತನಾಡಿದಂಥ ಮಾತುಗಳನ್ನು ನನ್ನಿಬ್ಬರು ಮಕ್ಕಳು ರಾಘವೇಂದ್ರ, ವಿಜಯೇಂದ್ರ ಇಲ್ಲೇ ಕುಂತಿದ್ದಾರೆ. ಅವ್ರಿಗೆ ಆಶ್ಚರ್ಯ ಆಗಿರೋದು, ನಮ್ಮ ಅಪ್ಪನಿಗೆ ಇಷ್ಟೆಲ್ಲ ಸದ್ಗುಣಗಳಿದೆಯಾ ಅಂತ. ಆ ರೀತಿ ಮಾತುಗಳನ್ನು ಆಡಿದ್ದಾರೆ. ನಿಮಗೂ ಆಶ್ಚರ್ಯ ಆಗಿರ್ಬೋದು. ಅವ್ರು ಏನೇನು ಹೇಳಿದ್ದಾರೆ ಅದೆಲ್ಲವನ್ನು ಮೈಗೂಡಿಸ್ಕೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ಅನ್ನೋ ಭರವಸೆಯನ್ನು ಈ ಸಮಯದಲ್ಲಿ ಕೊಟ್ಟು, ಈಗಾಗಲೇ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಶಿವಪ್ಪ ನಾಯಕ ಕೃಷಿ ವಿಶ್ವವಿದ್ಯಾನಿಲಯ ಎಂದು ನಾಮಕರಣ ಆಗಿದೆ. ಮುಂದಿನ್ನೇನು ಮಾಡಬೇಕು ಅಂತ ನಮ್ಮ ವಿಮಾನ ನಿಲ್ದಾಣಕ್ಕೆ ಇನ್ನು ಕೇವಲ ಇನ್ನು ನಾಲ್ಕೈದು ತಿಂಗಳಲ್ಲಿ ಶಿವಮೊಗ್ಗ ವಿಮಾನ ನಿಲ್ದಾಣ ಆ ವಿಮಾನದ ಹಾರಾಟ ಓಡಾಟ ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ಅದಕ್ಕೇನು ಹೆಸರಿಡಬೇಕು ಅಂತ ಗೋರೂರು ಚನ್ನಬಸಪ್ಪನವರು ಉಳಿದಂಥವರೆಲ್ಲ ಹಿರಿಯರ ಸಹಕಾರವನ್ನು, ಸಲಹೆಯನ್ನು ಪಡೆದು ನಾನು ಆ ಹೆಸರನ್ನು ಇಡಿಸೋದಕ್ಕೆ ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯವನ್ನು ಮಾಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟು, ಈ ವಿಶೇಷವಾದ ಸಂದರ್ಭದಲ್ಲಿ ನನ್ನ ಬಗ್ಗೆ ಒಳ್ಳೆಯ ಮಾತನಾಡಿದಂಥ ಗೋರೂರು ಚನ್ನಬಸಪ್ಪನವ್ರಿಗೆ ಭಾಳ ದೂರದಿಂದ ಇಷ್ಟು ದೂರ ಬಂದು ನನಗೆ ಆಶೀರ್ವಾದ ಮಾಡಿದಂಥ ನಮ್ಮ ಹಿರಿಯರಾದಂಥ ಶಾಮನೂರು ಶಿವಶಂಕರಪ್ಪನವ್ರಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ, ಪೂಜ್ಯರೀರ್ವರ ಮಾತನ್ನು ನಾವು ಕೇಳಬೇಕಾಗಿದೆ. ಮಧ್ಯದಲ್ಲಿ ಯಾರು ಹೋಗದೇನೆ ಅವರ ಮಾತುಗಳನ್ನು ಆಲಿಸಬೇಕು ಅಂತ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ, ಮತ್ತೊಮ್ಮೆ ಈ ಅಪರೂಪದ ಒಂದು Keladi Shivappa ನಾಯಕ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ನನಗೆ ಸನ್ಮಾನ ಮಾಡಿದಂಥ, ಗೌರವಿಸಿದ ಈ ಭಾಗದ ಎಲ್ಲ ಜನರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಯಾವುದೇ ವ್ಯಕ್ತಿಗಳು ಹೇಳಿದ್ರು ಇದು ಲಿಂಗಾಯತರ ಪಕ್ಷ ಆಗ್ಬಿಡ್ತು ಅಂತ. ಅವ್ರ ಇಡೀ ಜೀವನದಲ್ಲಿ ಯಾವುದೇ ಚಳವಳಿಗಳು, ಯಾಕೆಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಚಳವಳಿಗೆಂದಲೇ ಸಂಘಟನೆ ಕಟ್ಕೋತಾ ಬಂದರು. ಯಾವ ಹೋರಾಟ ತಗೊಂಡ್ರು ಕೂಡ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನಮಗೆ ಮೊದಲನೇ ಸೂಚನೆ ಕೊಡ್ತಿದ್ದವರು, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ ಯಾವ್ದಾದ್ರೂ ಒಂದು ಹರಿಜನ ಕಾಲೋನಿಗೆ ಮುಂಚೆ ಹೋಗಿ ಬರ್ಬೇಕು. ಇವರು ಜಾತಿವಾದಿ ಅಂತ ಕರೀತೀರಾ? ಅನೇಕ ಜಾತಿಯ ಪ್ರಮುಖರು ಮುಖ್ಯಮಂತ್ರಿಗಳಾಗೋದ್ರು.
ಇಡೀ ಕರ್ನಾಟಕ ರಾಜ್ಯ ಇವತ್ತು ನೆನಪು ಮಾಡಿಕೊಡುತ್ತೆ. ಕುಲ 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 ಎಂದು ಹೊಡೆದಾಡದಿರಿ ಅಂತ ಹೇಳ್ತಂತ ಕನಕದಾಸರ ವಿಚಾರವನ್ನ, ಸಿದ್ಧಾಂತವನ್ನ ಸಮಾಜಕ್ಕೆ ತಿಳಿಸ್ಬೇಕು ಅಂತ ಹೇಳಿ ಕನಕದಾಸರ ಜಯಂತಿಯನ್ನ ರಾಜ್ಯದಲ್ಲಿ ಸರ್ಕಾರಿ ರಜಾ ಘೋಷಣೆ ಮಾಡಿದ್ದು ಮಾನ್ಯ ಯಡಿಯೂರಪ್ಪನವರು. ಜಾತಿವಾದಿ ಅಂತ ಕರೀತೀರಾ? ಇಡೀ ವಿಶ್ವಕ್ಕೆ ರಾಮಾಯಣವನ್ನ ಪುಸ್ತಕವನ್ನ ತೋರಿಸ್ತಾ ಅದರ ವಿಚಾರವನ್ನ ಹರಡತಂತ ಮಹರ್ಷಿ ವಾಲ್ಮೀಕಿಯ ಜಯಂತಿಯನ್ನ ಆಚರಣೆ ಮಾಡಿದ್ದು ವಾಲ್ಮೀಕಿಯವರು ಒಟ್ಟು ತಗೋಬೇಕು, ಕುರುಬರು ಒಟ್ಟು ತಗೋಬೇಕು ಅಂತಲ್ಲ. ಈ ವಿಚಾರವನ್ನ, ಸಿದ್ಧಾಂತವನ್ನ ಸರ್ಕಾರದ ಮುಖಾಂತರ ಪ್ರತಿಯೊಬ್ಬರು ಕಲಿಬೇಕು ಅನ್ನೋಂಥ ಅಪೇಕ್ಷೆಯಿಂದ ಮಾನ್ಯ ಯಡಿಯೂರಪ್ಪನವರು ಇಡೀ ಜೀವನವನ್ನ ಈ ರೀತಿ ಸಮಾನತೆಯಿಂದ ನಾವೆಲ್ಲರೂ ಒಟ್ಟಿಗೆ ಇರಬೇಕು, ಸಾಮಾಜಿಕ ನ್ಯಾಯ, ಈ ಭಾಷಣಗಳು ಬಹಳ ಕೇಳ್ಬಿಟ್ಟಿದೀವಿ ನಾವು. ಭಾಷಣ ಮಾಡಿಲ್ಲ, ವೈಯಕ್ತಿಕ ಜೀವನದಲ್ಲಿ ಯಾವ ರೀತಿ ಒಬ್ಬ ರಾಜಕಾರಣಿ ಇರಬೇಕು ಅಂತ ತೋರಿಸ್ಕೊಟ್ಟಂತ ರಾಜಕಾರಣಿಗಳಲ್ಲಿ ಮಾನ್ಯ ಯಡಿಯೂರಪ್ಪನವರು ಅಧಿಕಾರ ಇದ್ದಂತ ಮೊದಲನೇ ವ್ಯಕ್ತಿ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೇವೆ, ಬಹಳ ಚರ್ಚೆಗಳಾಗ್ತಾ ಇದೆ. ನಾಲ್ಕೇ ಜನ ಎಂ ಎಲ್ ಎಗಳಾದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ರೈತ ಸಾಲ ಮನ್ನಾ ಆಗ್ಬೇಕು, ರೈತರ ಬಡ್ಡಿ ಮನ್ನಾ ಆಗ್ಬೇಕು, ರೈತ ರೈತ ಅಂತ. ನಾನು ಒಂದಿನ ಅವ್ರಿಗೆ ಕೇಳಿದೆ, ಅಂದ್ರೆ ನಾವು ಬಹಳ ಜನ ವ್ಯಾಪಾರಸ್ಥರಿದ್ದೀವಿ, ಅವ್ರೆ ಅವರೆಲ್ಲರೂ ಕೂಡ ಅವ್ರ ಕಷ್ಟಗಳು ಅವ್ರಿಗೆ, ವ್ಯಾಪಾರಸ್ಥರಿಗೆ ಬೇರೆ ಬೇರೆ, ಬರೀ ರೈತರ ಸಾಲ ಮನ್ನಾ ಮಾಡ್ಬೇಕಂತ ಕೇಳ್ತಿರಲ್ಲ, ಅವ್ರ ಜೊತೆ ಮನ್ನಾ ಮಾಡ್ಬೇಕು ಅಂತ ನಾವು ಹೋರಾಟ ಮಾಡಿದ್ದು ಹೌದು ವಿಧಾನಸೌಧದಲ್ಲಿ. ಬೇರೆಯವ್ರ ಸಾಲದ ಕಥೆ ಏನು ಅಂದಾಗ ಮರ್ಯಾದೆಯಿಂದ ರೈತರ ಸಾಲದ ಬಗ್ಗೆ ಮುಂಚೆ ಮಾತಾಡ, ಆಮೇಲೆ ಹೇಳೋಣ ಅನ್ನೋರು. ಕೊನೆ ಚರ್ಚೆ ಮಾಡಿದಾಗ ರೈತರ ಸಂಕಷ್ಟಗಳೇನು ಅನ್ನೋದು ಅರ್ಥ ಮಾಡಿ ಅಲ್ಲಿ ನಿಲ್ಲಿಲ್ಲ. ಈ ಸಭೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸ್ವಾಮೀಜಿಗಳೆಲ್ಲ ಇದ್ದಾರೆ, ನಿಮಗೆ ಗೊತ್ತಿದೆ ಭಾರತೀಯ ಜನತಾ ಪಾರ್ಟಿ ಅಂದ ತಕ್ಷಣ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ನಮ್ಮ ವಿಚಾರಗಳು, ಸಿದ್ಧಾಂತಗಳು ಏನಿದ್ದಿದ್ದು, ಕಾಶ್ಮೀರದ ಒಂದು ಇಂಚು ಭೂಮಿನೂ ಕೂಡ ಪಾಕಿಸ್ತಾನಕ್ಕೆ ಬಿಟ್ಕೊಡಲ್ಲ, ಗೋಹತ್ಯೆ ನಿಷೇಧ ಆಗ್ಬೇಕು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು, ಈ ರೀತಿ ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿ ಇದೆಲ್ಲ ಅವರು ಹೇಳ್ತಾ ಬಂದಿದ್ದು. ರಾಷ್ಟ್ರದ ಮಟ್ಟದಲ್ಲಿ ನಮ್ಮ ಯಾವುದೇ ಕೇಂದ್ರಕ್ಕೆ ನಾವು ಹೋದ್ರೂ ಕೂಡ ನಮ್ಮ ಕಾರ್ಯಕಾರಿ ಸಮಿತಿಗೆ ಇದೇ ವಿಚಾರಗಳು, ರಾಷ್ಟ್ರೀಯ ವಿಚಾರಗಳು. ಆ ವಿಚಾರಗಳನ್ನ ಇಡೀ ದೇಶದ ಪಕ್ಷದ ಸಿದ್ಧಾಂತದ ಜೊತೆಗೆ ರೈತರ ಸಮಸ್ಯೆ, ಈ ದೇಶದ ರೈತರ ಸಮಸ್ಯೆನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಭಾರತೀಯ ಜನತಾ ಪಾರ್ಟಿ ಆ ದಿಕ್ಕಲ್ಲೂ ಕೂಡ ತಿರುಗಿ ಹೋರಾಟಗಳನ್ನ ರೈತರ ಪರವಾಗಿ ಹಿಡಿದಾಗ ನಮ್ಮ ದೇಶಕ್ಕೆ, ನಮ್ಮ ಪಕ್ಷಕ್ಕೆ ಭವಿಷ್ಯ ಇದೆ ಅಂತ ತೋರಿಸ್ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾವುದೇ ಕೇಂದ್ರ ಸರ್ಕಾರದ ಬಜೆಟ್ ತಗೊಳ್ಳಿ, ರಾಜ್ಯ ಸರ್ಕಾರದ ಬಜೆಟ್ ತಗೊಳ್ಳಿ, ರೈತರಿಗೆ ಮೊದಲನೇ ಆದ್ಯತೆ ಕೊಡುವಂತ ಪ್ರಯತ್ನ ನಡೆದಿದ್ದು ಯಡಿಯೂರಪ್ಪನ ವಿಚಾರದಿಂದ, ಸಿದ್ಧಾಂತದಿಂದ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಅಂದಾಗ ಈ ಸಭೆನೇ ಎಷ್ಟು ಮಟ್ಟಿಗೆ ಯಡಿಯೂರಪ್ಪನ ಜೊತೆ ನಾವು ಇದೀವಿ ಅನ್ನೋದು ತೋರ್ಸಂತ ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮ ಇದಾಗಿದೆ. ಪೂಜ್ಯ ಜಗದ್ಗುರುಗಳು ಬೆಕ್ಕಿನ ಕಲ್ಮಠದ ಜಗದ್ಗುರುಗಳು ಮತ್ತು ಬಸವ ಕೇಂದ್ರದ ಜಗದ್ಗುರುಗಳ ದೇವರ ಸ್ವರೂಪಿಯ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ
ಮಂಜಣ್ಣ ದಮ್.
ನನಗೆ ತುಂಬಾ ಇಷ್ಟವಾದ ಮತ್ತೊಬ್ಬ ರಾಜಕಾರಣಿ ಶ್ರೀಯುತ ಶಾಮನೂರ್ ಶಿವಶಂಕರಪ್ಪನವರು. ಯಾಕೆ ಅಂತಂದ್ರೆ ಯಡಿಯೂರಪ್ಪನವರಿಗೆ ಸನ್ಮಾನ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಅನ್ನೋಂಥ ಒಂದೇ ಕಾರಣಕ್ಕೆ ಅವ್ರ ಬಗ್ಗೆ ನನಗೆ ಗೌರವ ಅಲ್ಲ. ಚರ್ಚೆ ಆಗ್ತಾ ಇರೋಂಥ ವಿಚಾರದ ಬಗ್ಗೆ, ಚರ್ಚೆ ಆಗ್ತಾ ಇರೋಂಥ ಸಂಘ ಸಂಘರ್ಷಗಳ ಬಗ್ಗೆ ತಮ್ಮ ನಿಲುವನ್ನ ಸಮ ಸಮುದ್ರದ ಅಲೆಯ ವಿರುದ್ಧವಾಗೂ ಎದುರಿಸಬಹುದು ಅನ್ನೋದಕ್ಕೆ ವೀರಶೈವ ಲಿಂಗಾಯತ ಅನ್ನೋಂಥ ಸಂದರ್ಭದಲ್ಲಿ ತಮ್ಮ ದೃಢವಾದ ಒಂದು ವಿಚಾರವನ್ನು ಸಮಾಜದ ಮುಂದೆ ಇಟ್ಟು ಅದರಲ್ಲಿ ಜಯವನ್ನು ಪಡೆದಂತ ಹಿರಿಯರು ಶಾಮನೂರು ಶಿವಶಂಕರಪ್ಪ ಅನ್ನೋದು ಅನ್ನೋದ್ರ ಅನುಮಾನ ಇಲ್ಲ. ದಾವಣಗೆರೆಗೆ ಹೋದ್ರು, ಅವ್ರ ಮಗನಿಗೆ ಡಾಕ್ಟರ್ ಅಡ್ಮಿಷನ್ ಮಾಡಬೇಕು ಎಂ ಬಿ ಬಿ ಎಸ್ಗೆ. ಆ ಸಂದರ್ಭದಲ್ಲಿ ಅದು ಹೋದಂತ ಸಂದರ್ಭದಲ್ಲಿ ಇವ್ರ ಕಾಲೇಜಿನಲ್ಲಿ ಸೀಟ್ ಇಲ್ಲ ಅನ್ನೋಂಥ ಒಂದು ಅಭಿಪ್ರಾಯ ಅವ್ರು ತಿಳ್ಕೊಂಡ್ರು. ಯಾರೋ ಹೇಳಿದ್ರು ಈಶ್ವರಪ್ಪನವ್ರು ಏನಾದ್ರು ಕೂಡ ಶಾಮನೂರು ಶಿವಶಂಕರಪ್ಪನವ್ರು ಹೇಳಿದ್ರೆ ಲಾಭ ಆಗ್ಬೋದೇನೋ ಅಂತ. ಆ ತಂದೆ ತಾಯಿಗೆ ನಂಬಿಕೆ ಇಲ್ಲ, ಯಾಕೆಂದ್ರೆ ನಾನ್ ಬಿಜೆಪಿ ಅವ್ರು ಕಾಂಗ್ರೆಸ್, ಇದಾಗಲ್ಲ ಅಂತ. ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾನು ಶಾಮನೂರು ಶಿವಶಂಕರಪ್ಪನವರ ಪಿ ಎ ಫೋನ್ ತಗೊಂಡೆ. ಶಾಮನೂರು ಶಿವಶಂಕರಪ್ಪನವ್ರು ಪೂಜೆ ಮಾಡ್ತಾ ಇದ್ರು, ನನಗೆ ಕೇಳಿಸ್ತಾ ಇದೆ. ಪೂಜೆ ಮಾಡ್ತಾ ಇರೋಂಥ ಸಂದರ್ಭದಲ್ಲೂ ಶಾಮನೂರು ಶಾಮನೂರು ಶಿವಶಂಕರಪ್ಪನಾಗ ಯಾರು ಫೋನು ಅಂತ ಕೇಳಿದ್ರು. ಈಶ್ವರಪ್ಪನ ಫೋನು ಅಂದ ತಕ್ಷಣ ಆಮೇಲೆ ತಗೋತೀನಿ ಅಂತ ಹೇಳಲಿಲ್ಲ, ಕೊಡು ಫೋನು ಅಂದ್ರು. ಫೋನ್ ಕೊಟ್ಟೆ. ಎಂ ಬಿ ಬಿ ಎಸ್ ನ ಸೀಟ್ ಸ್ವಾಮಿ ಅಂದೆ. ಆಗೋಗಿದೆಯಲ್ಲಪ್ಪ ಅಂದ್ರು. ಆಗೋಗಿದ್ರೆ ಮತ್ತೆ ನಾನೇ ಯಾಕೆ ನಿಮಗೆ ಕೇಳಬೇಕಿತ್ತು ಅಂದೆ. ಅವ್ರ ಹುಡುಗನಿಗೆ ಹೇಳಿದ್ರು, ಈಶ್ವರಪ್ಪ ಅಪರೂಪ ಕೇಳ್ತಿದ್ದಾರೆ ಅದನ್ನು ಕೊಡು ಅಂತ. ಕೊಟ್ಟಂತಾರು ಶಾಮನೂರು ಶಿವಶಂಕರಪ್ಪ. ಇಲ್ಲಿ ಪಕ್ಷ ಬರಲ್ಲ. ನಾನು ಯಾಕೆ ಎರಡೇ ಅಂಶಗಳನ್ನು, ವೀರಶೈವ ಮತ್ತು ಲಿಂಗಾಯತರ ಸಂದರ್ಭದಲ್ಲಿ ಅವರ ದೃಢ ಸಂಕಲ್ಪ ಮತ್ತು ಪಕ್ಷಾತೀತವಾಗಿ ಸೇವೆ ಮಾಡ್ತಾ ಇರೋಂಥ ವ್ಯಕ್ತಿ, ಇಂಥ ಶಾಮನೂರು ಶಿವಶಂಕರಪ್ಪನವರು ಎಲ್ಲ ರಾಜಕಾರಣಿಗಳು ಕೂಡ ಆದರ್ಶ ಅನ್ನೋದನ್ನ ಯಾವ ಅನುಮಾನನೂ ಇಲ್ಲದೆ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾರೆ.
Keladi Shivappa ನಾಯಕನ ಪ್ರಶಸ್ತಿಯನ್ನು ಈ ನಾಡು ಕಂಡ ಅಪರೂಪದ ವ್ಯಕ್ತಿ, ಅಪ್ರತಿಮ ರಾಜಕೀಯ ಹಾಗೂ ಸಾಮಾಜಿಕ ನಾಯಕರು, ಅಭಿವೃದ್ಧಿಯ ಹರಿಕಾರರು, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆದ ಶರಣ B.S. Yadiyurappa ನವರಿಗೆ ನೀಡುತ್ತಿರುವುದು ಭಾಳ ಸಂತೋಷದ ಸಂಗತಿ ಹಾಗೂ ಹೆಮ್ಮೆಯ ವಿಷಯ ಅಂದರೆ ತಪ್ಪಾಗಲಾರದು. ಕೆದ್ದು ಕೆಳದಿ ಅರಸು ಸುಮಾರು ಇನ್ನೂರ ಅರವತ್ತೈದು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿ ಅದರಲ್ಲಿ ಹೆಸರುವಾಸಿಯಾದ ಅರಸರೆಂದರೆ Keladi Shivappa ನಾಯಕರು. ಅವರು ತೆರಿಗೆ ಮತ್ತು ವೈಜ್ಞಾನಿಕ ವಿಷಯಗಳ ಬಗ್ಗೆ ಒತ್ತು ನೀಡುವ ಮೂಲಕ ಆಡಳಿತಕ್ಕೆ ಹೊಸ ಹೊಸ ಆಯಾಮಗಳನ್ನು ನೀಡಿದ್ದರು. ಎಲ್ಲ ಜಾತಿ ಧರ್ಮಗಳನ್ನು ಸರಿಸಮಾನವಾಗಿ ನೋಡುವ ನೋಡುವ ಮೂಲಕ ಸಾಮಾಜಿಕ ಹರಿಕಾರರಾಗಿದ್ದರು. ಆಡಳಿತದಲ್ಲಿ ಪಾರದರ್ಶಕತೆಯನ್ನು ಕಾಯ್ದುಕೊಂಡು ಅಭಿವೃದ್ಧಿ ಮಾಡಿದ್ದರು. ಕಾಕತಾಳೀಯವೆಂಬಂತೆ ಇಂದಿನ ಸಮಾರಂಭದಲ್ಲಿ ಅವರ ಹೆಸರಿನಲ್ಲಿರುವ ಪ್ರಶಸ್ತಿಯನ್ನು ಸ್ವೀಕರಿಸಿರುವ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಕೂಡ ಪ್ರಪ್ರಥಮವಾಗಿ ಕೃಷಿ ಬಜೆಟ್ ಮಂಡಿಸಿ ಮಂಡಿಸುವ ಮೂಲಕ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದರು. ಇವರು ಸಹ ಕರ್ಮ ಸರ್ವ ಜನಾಂಗದ ಸರ್ವಮುಖ ಅಭಿವೃದ್ಧಿಗಾಗಿ ತಮ್ಮ ಆಡ ಆಡಳಿತದಲ್ಲಿ ಶ್ರಮಿಸಿದ್ದರು. ಮುಖ್ಯ ಮುಖ್ಯ ಹೋರಾಟಗಾರರು ಹಾಗೂ ಸರಳ ಸಜ್ಜನಿಕೆ ರಾಜಕಾರಣಿಗಳು, ಶಾಸಕರಾಗಿ, ಉಪಮುಖ್ಯಮಂತ್ರಿಗಳಾಗಿ, ನಾಲ್ಕು ಸಲ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವಿಸ್ಮರಣೀಯವಾದ ಸೇವೆ ಸಲ್ಲಿಸಿದ್ದಾರೆ. ರಾಜ್ಯದ ಸಮಗ್ರ ಅಭಿವೃದ್ಧಿಗಾಗಿ ವಿಷನ್ ಟು ಟ್ವೆಂಟಿ ಟ್ವೆಂಟಿ ಯೋಜನೆ, ಸಂಧ್ಯಾ ಸುರಕ್ಷಾ ಯೋಜನೆ ಹಾಗೂ ದೇಶದಲ್ಲಿ ಮೊದಲ ಬಾರಿಗೆ ಪ್ರತ್ಯೇಕ ಕೃಷಿ ಬಜೆಟನ್ನು ಮಂಡನೆ ಮಾಡಿ ಶೇಕಡ ಒಂದರ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ಇತ್ಯಾದಿ ಹಲವಾರು ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಎಲ್ಲ ವರ್ಗಗಳ ಜನಾನುರಾಗಿ ನಾಯಕರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ B.S. Yadiyurappa ನವರು Keladi Shivappa ನಾಯಕರು ಸ್ವೀಕರ್ ಸ್ವೀಕರಿಸ್ತಿರೋದು ವೈಯಕ್ತಿಕವಾಗಿಯೂ ಮತ್ತು ಸಮಾಜ ಸಮಾಜಕ್ಕೂ ತುಂಬ ಸಂತೋಷವಾಗಿದೆ. ಇದರಿಂದ ಈ ಪ್ರಶಸ್ತಿಗೂ ಹೆಚ್ಚಿನ ಗೌರವ ಬಂದಂತಾಗಿದೆ ಎಂದು ತಪ್ಪಾಗಲಾರದು. ಸನ್ಮಾನ್ಯರಿಗೆ ಇನ್ನೂ ಹೆಚ್ಚಿನ ಗೌರವ ಆಧಾರಗಳು ದೊರೆಯಲೆಂದು ಪ್ರಾರ್ಥಿಸುತ್ತೇನೆ. ಹಾಗೆ ಅವರ ಆಡಳಿತ ಕಾಲದಲ್ಲಿ ಎಲ್ಲ ಮಠಮಾನ್ಯಗಳಿಗೂ ಕೂಡ ಭಾಳ ಉದಾರತೆಯಿಂದ ಕಾಣಿಕೆಗಳನ್ನು ಸರ್ಕಾರದಿಂದ ಕೊಟ್ಟು ಆ ಮಠಗಳ ಅಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥ ಕೀರ್ತಿ ಯಡಿಯೂರಪ್ಪನವರಿಗೆ ಬರುತ್ತೆ ಅಂದರೆ ತಪ್ಪಾಗಲಾರದು. ಇದುವರೆಗೂ ಅನೇಕ, ಒಂದಲ್ಲ ಎರಡಲ್ಲ, ನಮ್ಮ ಕರ್ನಾಟಕದಲ್ಲಿ ಎರಡು ಸಾವಿರ ವೀರಶೈವ ಮಠಗಳಿದ್ದವು. ಅದರಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಮಠಗಳಿಗೆ ಅವರು ಸಹಾಯವನ್ನು ಮಾಡಿ ಹೆಸರನ್ನು ಗಳಿಸಿದ್ದಾರೆ. ಮತ್ತು ಈ ನಮ್ಮ ಈ ಶಿವಮೊಗ್ಗ ಘಟಕ, ಜಿಲ್ಲಾ ಘಟಕ ಇಂಥ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಆಯೋಜಿಸುವ ಆಯೋಜಿಸುವ ಮೂಲಕ ಅತ್ಯುನ್ನತ ಸೇವೆ ಸಲ್ಲಿಸಿದವರು ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿರುವುದು ಹೆಮ್ಮೆಯ ವಿಚಾರ. ಅದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮಹಾಸಭೆಯ ಧ್ಯೇಯೋದ್ದೇಶಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ವೈಯಕ್ತಿಕವಾಗಿ ಮತ್ತು ಮಹಾಸಭೆಯ ವತಿಯಿಂದ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜಿಲ್ಲಾ ಘಟಕವು ನಿರ್ಮಿಸುತ್ತಿರುವ ಭವನವು ನಿರ್ಮಾಣ ಹಂತದಲ್ಲಿದ್ದು ಆದಷ್ಟು ಬೇಗ ಪೂರ್ಣಗೊಳಿಸಿ ಜನಸೇವೆಗೆ ದೊರೆಯುವಂತಾಗಲಿ ಎಂದು ಆಶಿಸುತ್ತೇನೆ. ಮಹಾಸಭೆಯ ವತಿಯಿಂದ ಎಲ್ಲ ರೀತಿಯ ಸಹಕಾರವನ್ನು ನೀಡುತ್ತಾ ಇದ್ದೇವೆ. ಈ ಸಮಾರಂಭದಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಸಂತೋಷದಿಂದ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷವಾಗ್ತದೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಆಸ್ಪದ ಮಾಡಿಕೊಟ್ಟ ನಮ್ಮ ಜಿಲ್ಲಾ ಘಟಕಕ್ಕೆ ಶಿವಮೊಗ್ಗ ಜಿಲ್ಲೆಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳಿ ನನ್ನ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾಜಿ ಮುಖ್ಯಮಂತ್ರಿ ಬಿ ಎಸ್ Yadiyurappa ಗೆ Keladi Shivappa ನಾಯಕ ಪ್ರಶಸ್ತಿಯನ್ನ ಪ್ರದಾನ ಮಾಡಿರುವಂತಹ ಕಾರ್ಯಕ್ರಮ ಹೇಗಿತ್ತು, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಏನೇನ್ ಮಾತಾಡಿದ್ರು ಅನ್ನೋದನ್ನ ನೋಡಿದ್ರಲ್ಲ ವೀಕ್ಷಕರೇ. ಇದು ಈ ಹೊತ್ತಿನ ವಿಶೇಷವಾಗಿತ್ತು. ಇನ್ನಷ್ಟು ವಿಶೇಷ ಸಂಚಿಕೆಗಳಿಗಾಗಿ ನೋಡ್ತಾ ಇರಿ Kannada medium twenty four into seven, ಸಂಭವಿಸು ಸಮಸ್ತರ ನಡುವೆ.